ಸೊ ಈ ಸ್ಥಳವನ್ನ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವಂತಹದ್ದು. ನಾನು ಹೇಳೋದಕ್ಕಿಂತ ಈ ದೃಶ್ಯಾವಳಿಗಳಲ್ಲಿ ತಾವು ಕಣ್ತುಂಬಿಕೊಳ್ತಾ ಇರ್ಬೋದು. ಸುಮಾರು ಒಂದು ವರ್ಷದಿಂದ ಈ ರೀತಿಯಾಗಿ ರಸ್ತೆ ಹದಗೆಟ್ರು ಸಹ ಯಾವುದೇ ಅಧಿಕಾರಿಗಳು ಕೇಳ್ತಾ ಹೋಗಲ್ಲ. ನಾಮಕ ಅವಸ್ಥೆ ಅನ್ನೋ ರೀತಿಯಲ್ಲಿ ಒಂದಷ್ಟು ಏನು ಪ್ಯಾಚಪ್ ಗಳನ್ನ ಮಾಡ್ತಾರೆ. ಆದ್ರೆ ವಾಹನಗಳು ಓಡಾಟ ಆಗ್ತಾ ಇರೋದ್ರಿಂದಾಗಿ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದೆ. ಅದ್ರ ಜೊತೆಗೆ ಏನಂತಂದ್ರೆ ನಾವು ಗಮನಿಸಬೇಕಾಗಿರುವಂತಹದ್ದು, ಮಳೆಗಾಲ ಬಂದ್ರೆ ಸಾಕು ಸಾಕಷ್ಟು ಸಮಸ್ಯೆಗಳು ಎದ್ದು ಕಾಣ್ತವೆ. ಆದ್ರೂ ಸಹ ಅಧಿಕಾರಿಗಳು ತಿರುಗಿ ನೋಡ್ತಾ ಇಲ್ಲ. ಈಗ ನಿನ್ನೆ ರಾತ್ರಿ ಸುರಿದಿರುವಂತಹ ಮಳೆ ಹಿನ್ನೆಲೆಯಲ್ಲಿ ಇವತ್ತು ಈ ರೀತಿಯಾಗಿ ರಸ್ತೆ ಹದಗೆಟ್ಟಿರುವಂತಹದ್ದು. ಏನು ಟೂ ವೀಲರ್ಸ್ ಅಲ್ಲಿ ಓಡಾಡೋರ್ತಾರೆ, ಫೋರ್ ವೀಲರ್ಸ್ ಅಲ್ಲಿ ಓಡಾಡೋರ್ತಾರೆ, ಸಾಕಷ್ಟು ಜನರು ಓಡಾಟ ಮಾಡ್ತಾರೆ. ಇದು ಬೇರೆ ಸಂಪರ್ಕ ಕಲ್ಪಿಸಕ್ಕಾಗಲ್ಲ, ಇದೇ ಒಂದು ಮೇನ್ ರಸ್ತೆ ಆಗಿರೋದ್ರಿಂದಾಗಿ. ಆದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಹೇಳಿ ಎಲ್ಲರೂ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಇಲ್ಲಿ ಸ್ಥಳೀಯರಿದ್ದಾರೆ, ಸ್ಥಳೀಯರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅವ್ರು ಏನ್ ಸಮಸ್ಯೆ, ಎಷ್ಟ್ರ ಮಟ್ಟಿಗೆ ಈ ರಸ್ತೆ ಅನ್ನುವಂತಹದ್ದು ಸಮಸ್ಯೆ ಅನ್ನುವಂಥದ್ದು ಒಟ್ಟಿದೆ ಅಂತ ಹೇಳಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಭಾಸ್ಕರ್ ಅಂತ. ನಾವು ಇದೇ ಊರಲ್ಲಿ 10 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಬೋದು. ಈ ಅಪಾರ್ಟ್ಮೆಂಟಿಂದ ಬರೋ ನೀರುಗಳೆಲ್ಲನೂ ಇಲ್ಲಿಗೆ ಬರುತ್ತೆ. ಇದೇನು ಮಳೆ ನೀರಿಂದ ನಿಂತಿದ್ದೇನಿಲ್ಲ ಇದು. ಈ ಅಪಾರ್ಟ್ಮೆಂಟಿಂದ ಆಚೆ ಬರೋ ನೀರು, ಮೋರಿ ನೀರು ಎಲ್ಲನೂ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. 2 ದಿವಸ ರೋಡ್ ಹಾಕಿದ್ರೆ ಮೂರನೇ ದಿವಸಕ್ಕೆ ಈ ಥರ ಆಗುತ್ತೆ. ಆ ಥರ ಆಗುತ್ತೆ ಮೇಡಮ್. ನಿಜ ಹೇಳ್ತಾ ಇದ್ದೀನಿ. ಇಲ್ಲಿ ಯಾಕೆ ಅಂದರೆ ಇದು ಒಂದೇ ದಾರಿನೇ. ಈ ರಸ್ತೆಗೆ ಉಸ್ಕೂರ್ಗೆ ಹೋಗೋದಕ್ಕೆ ಮತ್ತು ಈ ಕಡೆ ಹೊಸ ರೋಡ್ ಹೋಗೋದಕ್ಕೆ ಒಂದೇ ದಾರಿನೇ ಇರೋದು. ಜಾಸ್ತಿ ಟ್ಯಾಂಕರ್ ಲಾರಿಗಳು, ಟಿಪ್ಪರ್ ಲಾರಿಗಳು ಹೋಗ್ತವೆ. ಈ ಜಾಗ ಮಾತ್ರ ಬೇರೆ ಅಲ್ಲೆಲ್ಲ ಕಾಂಕ್ರೀಟ್ಸ್ ಹಾಕಿದ್ದಾರೆ. ಈ ಜಾಗ ಮಾತ್ರನೂ ಯಾವಾಗ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ. ಎವ್ರಿ 1 ವೀಕ್, ಇವತ್ತು ರೋಡ್ ಹಾಕಿದ್ರೆ ಇನ್ನೂ 1 ವೀಕಲ್ಲಿ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ.
ಅಂದ್ರೆ ಪ್ರತಿ ವಾರನೂ ಸಮಸ್ಯೆ ಆಗುವಂತಹದ್ದು. ಅಂದ್ರೆ ಪ್ರತಿ ವಾರಕ್ಕೂ ಅವರು ಪ್ಯಾಚಪ್ ಮಾಡ್ತಾ ಹೋಗ್ತಾರೆ ಹೇಗೆ?
ಪ್ಯಾಚಪ್ ಏನು ಮಾಡೋದಿಲ್ಲ ಮೇಡಮ್. ಈ ಥರನೇ ನೋಡಿ, ಇಲ್ಲಿ ಡೆಬ್ರೀಸ್ ಹಾಕ್ಬಿಟ್ಟು ಯಾರೋ ರೋಡಲ್ಲಿ ಬರೋರು ಏನೋ ಒಂದು ಮಣ್ಣು ಹಾಕ್ತಾರೆ, ಯಾವುದೋ ಒಂದು JCBದವರು ಯಾರೋ ಬಂದು ಮಣ್ಣು ಹಾಕ್ಬಿಟ್ಟು ಹೋಗ್ತಾರೆ. ಇವ್ರು ಬಂದ್ಬಿಟ್ಟು ತಿರ್ಗಾ ಬಂದ್ಬಿಟ್ಟು ಅದೇ ಹಳ್ಳ ಆಗುತ್ತೆ ಅಷ್ಟೇ. ಲಾರಿಲಿ ಹೋಗೋದು. ಈ ರೋಡ್ ಅಂತೂ ಹಾಗೆ ಇದೆ. ಅದು ಬೇರೆಯವ್ರು ಯಾರಾದರೂ ಪಾಪ ಪುಣ್ಯ ನೋಡ್ಕೊಂಡು ಅವರು ಏನಾದರೂ ಹಾಕ್ಬಿಟ್ಟು ಹೋಗ್ತಾರೆ ಹೊರತು ಗೌರ್ಮೆಂಟ್ ಅಂತೂ ಏನು ಮಾಡೋದಿಲ್ಲ. ಆ ಥರ ಇದು ಬೇರೆಯವ್ರು ಬಂದು ಹಾಕಿರೋದು ನೀವೇ ನೋಡ್ಬೋದು. ಬೇರೆ ಎಲ್ಲಿಂದನೋ ತಗೊಂಡ್ ಬಂದು ಡೆಬ್ರೀಸ್ನ ಅಟ್ಲೀಸ್ಟ್ ಹಾಕ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಎಷ್ಟು ವರ್ಷದಿಂದ ಸರ್ ಈ ರಸ್ತೆ ಹಿಂಗೆ ಇರೋದು?
ಇದು ನನಗೆ ಗೊತ್ತಿರಂಗೆ ಒಂದು 5 to 6 years ಇಂದ ಹೀಗೆ ಇದೆ, ಹೀಗೆ ಇದೆ.
5ರಿಂದ 6 ವರ್ಷದಿಂದ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ಮಾಹಿತಿ ತಿಳಿಸಿದ್ದೀರಾ?
ಆ ಥರ ಏನು ಇಲ್ಲ ಮೇಡಮ್. ಬರ್ತಾರೆ, ಅಲ್ಲೆಲ್ಲೋ ಮೂಲೆನಲ್ಲಿ ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಆ ರೋಡ್ ಮಾಡೋದಕ್ಕೇನೆ ಒಂದು 3-4 ವರ್ಷ ತಗೊಂಡ್ರು. ಇದನ್ನ ಯಾರು ಕೇಳಬೇಕು ಅಂತ ಗೊತ್ತಿಲ್ಲ.
ಓಕೆ.
ಈ ಕಡೆನೂ ಅದೇ ಥರನೇ ಇತ್ತು. ಅದೊಂದು ಇಷ್ಟು ದಿವಸ ಆಗಿ ಒಂದು 6 ತಿಂಗಳು ಮುಂಚೆ ಒಂದು ರೋಡ್ ಹಾಕಿದ್ರು. ಅದಾದ್ಮೇಲೆ ಇವಾಗ ಈ ಸಮಸ್ಯೆ ಸ್ಟಾರ್ಟ್ ಆಗಿದೆ.
ಇದ್ರ ಜೊತೆಗೆ ಸರ್, ಇಲ್ಲಿ ಸದ್ಯಕ್ಕೆ ಬೇರೆ ಏನೆಲ್ಲ ಸಮಸ್ಯೆಗಳಿದಾವೆ ತಮ್ಗೆ?
ಬೇರೆ ಏನೆಲ್ಲ ಸಮಸ್ಯೆ ಅಂದ್ರೆ ಕಸ ಕಡ್ಡಿ ಹಾಕ್ತಾರೆ ಮೇಡಮ್ ಈ ರೋಡಲ್ಲಿ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ಈ ಕಸ ಹೋಗೋದಕ್ಕೆ, ಕಸ ಹಾಕೋದಕ್ಕೆ ಏನು ಆಪ್ಷನ್ಸೇ ಇಲ್ಲ ಇಲ್ಲಿ. ಎಲ್ಲಾರು ರೋಡಲ್ಲಿ ಹೋಗೋರು ಎಲ್ಲಾರು ಆ ಕಸನ ಅಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ. ಇಲ್ಲಾಂದ್ರೆ ಆ ಕಡೆ ಎಲ್ಲಾದ್ರೂ ಒಂದ್ ಕಡೆ ಆದ್ರೆ ಹಂಗೆ ಅಕ್ಯುಮುಲೇಟ್ ಆಗುತ್ತೆ ಅಷ್ಟೇ. ಬೇರೆ ಇಲ್ಲಿ ಬೇರೆ ಏನು ಆ ಥರ ಇಲ್ಲ.
ಹೌದು ಮೇಡಮ್, ನಾವು ಇಲ್ಲಿರೋರು. ನನ್ನ ಹೆಸರು ವಿನೋದ್ ಅಂತ. ಈ ರಸ್ತೆ ಇವತ್ತು ಇಷ್ಟು ಕುದ್ಗೆಟ್ಟ ಕಾರಣ ಏನಂದ್ರೆ ಈ ಅಪಾರ್ಟ್ಮೆಂಟ್ ನೀರುಗಳು ಮೇಡಮ್. ಮತ್ತೆ ಇಲ್ಲಿ ಸ್ಥಳೀಯರು ಎಲ್ಲರೂ ಇದ್ದಾರೆ, ಏನೇ ಈ ಗ್ರಾಮಸ್ಥರಾಗಿರ್ಬೋದು, ಇಲ್ಲ ಮೆಂಬರ್ಗಳಾಗಿರ್ಬೋದು, ಇಲ್ಲ ಚೇರ್ಮನ್ ಆಗಿರ್ಬೋದು, ಎಲ್ಲರೂ ಈ ರೋಡಲ್ಲೇ ಓಡಾಡೋದು. ಅವರು ಇದೇ ದಾರಿಯಲ್ಲೇ ಓಡಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ಆದ್ರೆ ಅವರು ಕಾರ್ಗಳಲ್ಲಿ ಬರೋದಕ್ಕೋಸ್ಕರ ಅವ್ರಿಗೆ ಗೊತ್ತಾಗಲ್ಲ. ಬಟ್ ಈ ಟೂ ವೀಲರ್ ಅಲ್ಲಿ ಇರೋರು ಮತ್ತೆ ಏನು ಫ್ಯಾಮಿಲಿಯಾಗಿ ಹೋಗೋರು ಅವ್ರಿಗೆಲ್ಲ ಭಾರಿ ಕಷ್ಟನೇ ನೋಡ್ರಿ. ಕಸ ಇದೆಲ್ಲ ತಂದಾಕೋದು. ಮತ್ತೆ ಇದೇ ತರನೇ ಇಲ್ಲಿ ಪ್ರಾಬ್ಲಮ್ ಇನ್ನೊಂದೇನಂದ್ರೆ ನೋಡಿ, ನೀವು ಈ ಸುತ್ತಮುತ್ತ ನೀವೇ ಒಂದ್ ಶೂಟ್ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಯ್ತು. ಈಗ ಮುಂದೆ ಬರ್ತಾ ಇರೋವಾಗ ಅಲ್ಲಿ ಹಸುಗಳೆಲ್ಲಾನು ಈ ಕಸ ತಿಂತಿದೆ. ಎಲ್ಲ ಕಸಗಳನ್ನೆಲ್ಲ ಹಾಕಿ ಏನು ಪಂಚಾಯತಿಯಲ್ಲಿ ಅಲ್ಲ ಇಲ್ಲ ಬೇರೆ ಇದ್ರಲ್ಲೂ ಸರಿ ಒಂದು ಕಸ ಕಲೆಕ್ಟ್ ಮಾಡೋದಕ್ಕೆ ಒಂದು ರೀತಿಯಾಗಿರುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಾದ ಒಂದು ಕಸ ಎತ್ತಕ್ಕೋ ಏನೇ ಒಂದು ಪರಿಹಾರ ಅಂತೂ ಇವತ್ತವರೆಗೂ ಇಲ್ಲ. ಇವತ್ ನೋಡಿ ಎಷ್ಟು ಸ್ಥಳೀಯರು ನಮ್ ಕಣ್ ಮುಂದೆನೆ ಓಡಾಡ್ತಾನೆ ಇದ್ದಾರೆ. ಬಟ್ ಆದ್ರೆ ಯಾರೋ ಒಬ್ರು ಬರ್ತಿದ್ದಾರೆ, ಮಾತಾಡ್ತಾ ಇದ್ದಾರೆ, ಬಂದ್ ಏನೋ ಒಂದು ಒಳ್ಳೇದ್ ಮಾತಾಡ್ಬೇಕು, ನಾವೇನ್ ಕಷ್ಟ ಪಡ್ತಾ ಇದೀರ ಅನ್ನೋದು ಬಂದ್ ನಿಮ್ಮ ಹತ್ರ ಹೇಳ್ಬೋದಲ್ಲ. ಬಟ್ ಆದ್ರೂ ಯಾರು ಬರಲ್ಲ, ಜಸ್ಟ್ ಎಲ್ಲರೂ ಬಂದ್ ನೋಡ್ಕೊಂಡೇ ಹೋಗ್ತಾರೆ. ಆದ್ರಿಂದ ಇಲ್ಲಿ ಜನಗಳು ಅದೇ ರೀತಿಯ ಕೇರ್ಲೆಸ್ ಆಗೇ ಇದ್ದಾರೆ. ಮತ್ತೆ ಜನಪ್ರತಿನಿಧಿಯಾಗಿ ಯಾರು ಇಲ್ಲಿ ರೆಪ್ರೆಸೆಂಟ್ ಆಗ್ತಿದ್ದಾರೆ ಅವರು ಅದೇ ತರನೇ ಕೇರ್ಲೆಸ್ ಆಗಿದ್ದಾರೆ. ಈಗ ನೀವೇನ್ ಈ ಕೆರೆ ನೋಡ್ತಿದ್ದೀರಲ್ಲ, ಈ ಕೆರೆಯಲ್ಲಿ ಬರೆದಿರುವಂತ ಕಸ ನೀರು ಯಾವ್ದೂನೇ ಇಲ್ಲ. ಇರೋ ಎಲ್ಲ ಕಸ ನೀರು ಆ ಕೆರೆಗೆ ಬರ್ತಾ ಇದೆ. ಇದ್ರ ಬಗ್ಗೆ ಎಷ್ಟೋ ಜನ ಎಷ್ಟೋ ಸಲಿ ಒಂದ್ ಬೈಟ್ ಕೊಟ್ಟಿದ್ದಾರೆ, ಮತ್ತೆ ಎಷ್ಟೋ ಸಂಘಟನೆಗಳು ಅದಕ್ಕೆ ಅವರು ಬಂದ ಅದಕ್ಕೋಸ್ಕರ ಹೋರಾಟಗಳೆಲ್ಲ ಮಾಡಿದ್ದಾರೆ. ಆದ್ರೂನು ಇವತ್ತು ಆ ಕೆರೆಯಲ್ಲಿ ಇದಂತ ಮೀನುಗಳಿಲ್ಲ. ಇವತ್ತು ಎಲ್ಲ ಮೀನುಗಳು ಇವತ್ತು ಸಾಯೋದಕ್ಕೆ ಕಾರಣ ಏನಂದ್ರೆ ಎಲ್ಲ ಕೆಮಿಕಲ್ ನೀರು. ಆದ್ರಿಂದ ಈ ಮಳೆ ಬಂದಾಗ ಇಲ್ಲಿ ತುಂಬಾ ಸಮಸ್ಯೆನೆ ಮೇಡಮ್. ಏನ್ ಈ ನೀರುಗಳು ತುಂಬೋದಾಗಿರ್ಲಿ, ಇಲ್ಲ ನೀರುಗಳು ಇನ್ನೂ ಜಾಸ್ತಿ ಆಗೋದಾಗಿರ್ಲಿ. ಈಗ ನೋಡಿ, ಇವತ್ ನೀವು ಬೈಟ್ ಹಿಡ್ಕೊಂಡು ಹೋಗಿದ್ದೀರಾ, ಇನ್ನೂ ಒಂದ್ 2 ದಿವಸ ಬಿಟ್ಟು ಬನ್ನಿ, ಇಲ್ಲೊಂದ್ ಬಾವಿನೇ ಇರ್ತದೆ, ಅಷ್ಟು ದೊಡ್ಡದಾಗಿ ಹಳ್ಳ ಇರ್ತದೆ. ಮತ್ತೆ ನೋಡಿ, ಯಾರೋ ಮನೆ ಹೊಡೆದಿರೋ ಕಸಗಳು ಇಲ್ಲಿ ರೋಡ್ಗಳಲ್ಲಿದೆ. ಈ ರೋಡ್ಗಳಲ್ಲಿ ಇದ್ದಾಗ ಏನಾಗತ್ತೆ ಅಂದ್ರೆ ಯಾರೋ ಒಬ್ಬ ಸ್ಲಿಪ್ ಆಗಿ ಬಿದ್ರು ಸರಿ, ಅವ್ನು ಎಂತ ದೊಡ್ಡ ಹೆಲ್ಮೆಟ್ ಹಾಕಿದ್ರು ಈ 35 ಕೆಜಿ ಕಲ್ಲಲ್ಲಿ ಏನಾಗುತ್ತೆ, ಅವ್ನ ತಲೆ ಒಡೆದೇ ಹೋಗುತ್ತೆ ಮೇಡಮ್. ಇದನ್ನ ಫಸ್ಟ್ ಸರಿಯಾಗಿ ಮಾಡ್ಬೇಕು. ಏನು ಗ್ರೇಟರ್ ಬ್ಯಾಂಗ್ಳೂರ್ ಆಗಿರ್ಬೋದು, ಇಲ್ಲ BBMP ಆಗಿರ್ಬೋದು, ಇಲ್ಲ ಪಂಚಾಯತಿಗಳಾಗಿರ್ಬೋದು, ಏನೇ ಇದ್ರು ಫಸ್ಟ್ ಏನು ಜನಗಳಿಗೆ ನೆಸೆಸಿಟಿ ಏನ್ ಬೇಕೋ ಅದನ್ನ ನೋಡ್ರಿ. ಇದರಿಂದ ಆರೋಗ್ಯ ಸಮಸ್ಯೆ ಬರುತ್ತೆ, ಮತ್ತೆ ತಿರ್ಗಾ ಇದಕ್ಕೆ ಮಲೇರಿಯಾ ಬರ್ತದೆ, ಡೆಂಗು ಬರ್ತದೆ, ತಿರ್ಗಾ ಇನ್ನು ಬರುವಂತ ಕಾಯಿಲೆಗಳು ಬರ್ತದೆ. ಕಾಯಿಲೆಗಳು ಬಂದಿದ ತಕ್ಷಣ ನಾವು ತಿರ್ಗಾ ಮನೆಗಳಲ್ಲಿ ತಟ್ಟೆ ಹೊಡ್ಕೊಂಡು ಕ್ಯಾಂಡಲ್ ಹಚ್ಕೊಂಡು ಮನೆ ತಿರ್ಗಾ ಕೂತ್ಕೋಬೇಕಷ್ಟೇ. ತಿರ್ಗಾ ಕೊರೋನಾ ಅನ್ನೋದು ಬರ್ತದೆ, ಅಲ್ಲಿಗೆ ಇರ್ಬೇಕು. ಅದರಿಂದ ದಯವಿಟ್ಟು ಇದನ್ನ ನೋಡುವಂತ ಎಲ್ಲಾ ರೀತಿಯಾದ ಎಲ್ಲಾ ಯಾರ್ಯಾರು ಜನಪ್ರತಿನಿಧಿಯಾಗಿ ನೀವು ರೆಪ್ರೆಸೆಂಟ್ ಆಗ್ತಿರುವಂತ ಎಲ್ಲ ಸರ್ಕಾರಿ ಅವ್ರಿಗೆ ಹೇಳೋದು, ದಯವಿಟ್ಟು ಎಲ್ಲ ರೋಡ್ಗಳನ್ನ ಚೆನ್ನಾಗಿ ಮಾಡ್ರಿ. ನೀವೆಲ್ಲರೂ ಟ್ಯಾಕ್ಸ್ಗಳು ತಗೊಂತೀರಾ, ಎಲ್ಲಾ ರೀತಿಯಾದ ಏನೇನ್ ನಮ್ಮ ಹತ್ರದಿಂದ ಏನೇನ್ ಕಿತ್ಕೋಬೇಕು ಎಲ್ಲಾನು ಕಿತ್ಕೊಂಡ್ಬಿಟ್ಟಿದ್ದೀರಾ. ನೀವು ದಯವಿಟ್ಟು ಕಿತ್ಕೊಂಡ್ರೆ ಅದ್ರಲ್ಲಿ ಸ್ವಲ್ಪ ಆದ್ರೂ ನಮ್ಗೋಸ್ಕರ ಮಾಡ್ರಿ, ಅದೇನೋ ಒಂದು ಒಳ್ಳೇದಕ್ಕಾದ್ರೂ ನಡೀಲಿ ಅನ್ನೋದೇ ನನ್ನ ಒಂದು ಅಭಿಪ್ರಾಯ.
ಸರ್, ಈಗ ಸದ್ಯಕ್ಕೆ ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಗಿಲ್ಲಿ?
ಮೇಡಮ್, ಸಮಸ್ಯೆ ಏನಿಲ್ಲ, ರೋಡಲ್ಲಿ ಈ ಕಡೆಯಿಂದ ಆ ಕಡೆ ಕ್ರಾಸ್ ಮಾಡಬೇಕು ಅಂದ್ರೆ ನಾವು 5 ಕಿಲೋಮೀಟರ್ ಸುತ್ಕೊಂಬರ್ಬೇಕು. ಅಲ್ಲಿ ಗುಂಡಿಗಿಳೀತು ಅಂದ್ರೆ ಗಾಡಿ ಮುಂದಕ್ಕೆ ಹೋಗಲ್ಲ. ನೋಡಿ, ಅಲ್ಲಿ ಕಿತ್ಕೊಂಡಿದೆ ಗಾಡಿ. ಗಾಡಿ ಝೂಮ್ ಮಾಡಿ, ಆ ಕಡೆ ಅಕ್ಕಪಕ್ಕ ನೋಡಿ, ಅಲ್ಲೆಲ್ಲ ಆಗಿರೋದು. ರಾತ್ರಿ 12 ಓ ಕ್ಲಾಕಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಫುಲ್ ಮಳೆ, ಮಳೆಯಲ್ಲಿ ಸಿಕ್ಕಾಪಟ್ಟೆ ಗುಂಡಿ ಇದೆ. ಗುಂಡಿ ಯಾವುದು, ರೋಡ್ ಚೆನ್ನಾಗಿರೋದು ಯಾವುದು ಅಂತ ಯಾವುದು ಗೊತ್ತಾಗಲ್ಲ. ಎಷ್ಟೋ ವರ್ಷದ ಇಲ್ಲೆಲ್ಲ ಎಷ್ಟೆಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ, ಅವ್ರ ಅಪಾರ್ಟ್ಮೆಂಟ್ನವರು ಮಾಡ್ಸೋಕ್ಕಾಗಲ್ಲ, ಸರಿನಾ? ಇಲ್ಲಿ ಊರಿನ ಜನನೂ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ. ಓಕೆ, ಇದಕ್ಕೇನಾದರೂ ಒಂದು ಈ ರಾಜಕಾರಣಿಗಳು ಅವರು ಮುಂದೆ ನಿಂತು ಇದನ್ನ ಮಾಡಿಸ್ಬೇಕಂತ ನಾನು ಕೇಳ್ಕೊತೀನಿ. 20 ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ಇಲ್ಲೇ ಪಕ್ಕದಾಗಿರೋ ಅರ್ಜುನಪ್ಪ ಲೇಔಟಲ್ಲೇ ನನ್ನ ಮನೆ ಇರೋದು, ದೊಡ್ಡನಾಮಂಗ್ಲನೇ. ಇದೇ ರೋಡಲ್ಲಿ, ಈ ರೋಡೆಲ್ಲ ಮಣ್ಣು ರೋಡ್ ಇತ್ತು, ಹಾಗೆ ಹಾಗೆ ಎಲ್ಲ ಇಂಪ್ರೂವ್ ಆಗ್ತಾ ಇದೆ. ಈ ರೋಡ್ ಯಾವಾಗ ನೋಡಿದ್ರು ಇಷ್ಟೇ, 6 ತಿಂಗಳಿಗೆ ಮತ್ತೆ ಕೆಟ್ಟು ಇದೇ ಹಣೆ ಬರ ಆಗುತ್ತೆ. ಇದು ಲೇಕ್, ಇಲ್ಲಿ ನೀರು ಹರಿತಾ ಇರುತ್ತೆ. ಇದಕ್ಕೆ ಗುಡ್ ಕ್ವಾಲಿಟಿ ಮೆಟೀರಿಯಲ್ಸ್ ಹಾಕ್ಬೇಕಂತ ನನ್ನ ರಿಕ್ವೆಸ್ಟ್ ಅಷ್ಟೇ. ಹಾಕ್ತಾರೆ, ಕಳಪೆ ಹಾಕ್ತಾರೆ, ಅದು ಕಿತ್ತೋಗುತ್ತೆ. ನೋಡಿ, ಆಲ್ರೆಡಿ ಹಾಕಿದ್ದಾರೆ, ಅದೆಲ್ಲ ಕಿತ್ತೋಗಿದೆ, ಸರಿನಾ? ಗಾಡಿ ಬಂಪರ್ ಎಲ್ಲ ಕಿತ್ಕೊಂಡು ಹೋಗಿದ್ದಾವೆ. ನಂದು ಅಂತಲ್ಲ, ಬೆಳಗ್ಗೆ ಒಂದು ಸ್ಕೂಲು ಕರ್ಕೊಂಡು ಹೋಗ್ತಾ ಇರೋಂಥ TVS ವೆಹಿಕಲಲ್ಲಿ ಹೋಗ್ತಾ ಇದ್ರು, ಅವ್ರು ಬಿದ್ದರು. ಅವರು ಇದೇ ರೋಡಲ್ಲಿ ಹಿಂಗೆ ಹೋಗ್ಬಿಟ್ಟು ಸ್ಕೂಲ್ ಡ್ರಾಪ್ ಮಾಡಿ ನಾನು ಬರ್ತಾ ಇದ್ದೀನಿ, ಸೇಮ್ ಇದೇ ಪ್ರಾಬ್ಲಮ್. ಇದನ್ನೇನಾದರೂ ಮಾಡಿ ಯಾರಾದರೂ ಇಲ್ಲಿ ತಿಳಿದಂಥವ್ರು ಇದನ್ನ ಒಂದು ಒಳ್ಳೆ ಒಂದು ಸೊಲ್ಯೂಷನ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ಅಷ್ಟೇ.
ನಮ್ ಜೊತೆಗೆ ಇನ್ನೊಬ್ರು ಯಜಮಾನ್ರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಈಗ ನಾನು ಏನು ಪ್ರಶ್ನೆ ಕೇಳೋದೇ ಬೇಡ, ಯಾಕಂದ್ರೆ ದೃಶ್ಯಾವಳಿಗಳು ನಿಮ್ಮ ಕಣ್ಮುಂದೆ ಕಾಣ್ತಿದೆ. ಏನ್ ಹೇಳ್ತೀರಾ?
ಇದರ ಬಗ್ಗೆ ಹೇಳಿ ಹೇಳಿ ಮಾತಾಡಿ ಮಾತಾಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಯಾಕಂದರೆ 2 ವರ್ಷದಿಂದ ರಾಯಸಂದ್ರ ರೋಡು, ನಿಮಗೆ ರೋಡ್ ಗೊತ್ತು, ಹೆಂಗಾಯಿತು ಏನಾಯಿತು, ಎಷ್ಟು ಕಷ್ಟ, ಎಲ್ಲರೂ ಸೇರಿ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ಸು ಬಂದ್ ಮಾಡಿಸಿ ಎಲ್ಲ ಮಾಡಿಸಿ, ಆಮೇಲೆ 2-3 ವರ್ಷ ಆದಮೇಲೆ ಈಗ ಒಂದು ಸದ್ಯಕ್ಕೆ ಒಂದು ದಾರಿಗೆ ಬಂದಿದೆ ರಾಯಸಂದ್ರ ರೋಡ್ ನಮ್ಮದು. ಈ ಸಮಸ್ಯೆನ 5 ವರ್ಷದಿಂದ ನಾನು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಬಂದು ಶಿಫ್ಟ್ ಆಗಿದ್ದೀನಿ ಜಯನಗರಿಂದ. ಈ ಸಮಸ್ಯೆ ಬಗ್ಗೆ ಯಾರಿಗಾದರೂ ಮಾತಾಡಿದರೆ ಎಸ್ ಅಂತಾರೆ, ಆಮೇಲೆ ವ್ಯಾನಿಷ್. ಹೆಸರು ತಗೊಳ್ಳೋದು ಬೇಡ. I do not want to take any names, bus everybody are involved here. ಬರ್ತಾರೆ, ಮಾತಾಡ್ತಾರೆ, ಎಸ್ ಅಂತಾರೆ, ಹೋಗ್ಬಿಡ್ತಾರೆ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದು ಕೈ ಮುಗೀತಾರೆ, ದಯವಿಟ್ಟು ನಮಗೆ ಓಟ್ ಹಾಕಿ ಅಂತ. ಆ ಟೈಮಲ್ಲಿ ಇದು ಕೇಳಿದರೆ ಆ ಟೈಮಿಗೆ ಬರ್ತಾರೆ, ಸ್ವಲ್ಪ ಏನೋ ಮೇಲ್ಗಡೆ ಮೇಲ್ಗಡೆ ಮಾಡ್ತಾರೆ, ಹೋಗ್ಬಿಡ್ತಾರೆ. ಸೊ ಸಮಸ್ಯೆ ಪರಿಹಾರ ಏನಂದರೆ, ಇದು ಸಿಮೆಂಟ್ ರೋಡ್ ಇಲ್ಲಿಂದ ಅಲ್ಲಿವರೆಗೂ ಹಾಕಿದರೆ ಪರಿಹಾರ ಕ್ಲಿಯರ್ ಆಗುತ್ತೆ. But nobody is responsible enough to take this responsibility. ನಾನು ಮೀಡಿಯಾವನ್ನೇ, ಮೀಡಿಯಾಲಿದ್ದು ನನಗೆ ಒಂದೊಂದು ಸಲ ನನಗೆ ಅವಮಾನ ಆಗುತ್ತೆ ಈ ಥರ ಮಾತಾಡೋದು. I have no words to express my feeling. ಯಾಕೆಂದರೆ 2-3 ಆಕ್ಸಿಡೆಂಟು, ನೀವು ಇವಾಗ ಬೆಳಿಗ್ಗೆ ಹೊತ್ತು ಬಂದಿದ್ದೀರಾ, ದಯವಿಟ್ಟು ಒಂದು ಸಾಯಂಕಾಲ ಬನ್ನಿ, ಸೂರ್ಯ ಮುಳುಗೋ ಟೈಮಲ್ಲಿ. ಇನ್ನೂ ಬೇಕಾದರೆ ಇಂಟರ್ವ್ಯೂ ಕೊಡಿಸ್ತೀನಿ ನಾನು. ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನ ಆಕ್ಸಿಡೆಂಟ್ ಆಗಿದೆ. ಒಂದು ಮಗು ಅಂತೂ ಇಲ್ಲೇ ಪ್ರಾಣ ಬಿಟ್ಟಿದೆ, ಸ್ಕೂಲಿಂದ ಕರ್ಕೊಂಡು ಹೋಗೋ ಮಗು ಪಾಪ, ಗುಂಡಿ ಕಾಣಿಸಿಲ್ಲ, ಜಂಪ್ ಆಗಿ ಬಿದ್ದು ಅವ್ರದ್ದೇ ಗಾಡಿ ಅದ್ರ ಮೇಲೆ ಹೋಗಿದೆ. ಈ ಪರಿಸ್ಥಿತಿಯಲ್ಲಿ ಯಾರು ಹೊಣೆ ಇದಕ್ಕೆ?
ನಾವು ಜನರಲ್ ಪಬ್ಲಿಕ್ ಆಗಿ, ಈ ಏರಿಯಾ ರೆಸಿಡೆಂಟ್ಸ್ ಆಗಿ ಎಲ್ಲರಿಗೂ ಪದೇ ಪದೇ ರಿಮೈಂಡ್ ಮಾಡಿಸಿ, ಇದು ಸ್ವಲ್ಪ ಮಾಡಿಸಿ, ಇದಕ್ಕೆ ಪರಿಹಾರ ಕೊಡಿಸಿ. ತುಂಬ ಆಕ್ಸಿಡೆಂಟ್ ಆಗ್ತಾ ಇದೆ, ತುಂಬ ಜನರು ನೋವಿಂದ, ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಸ್ ಆಗಲಿ, ಇಲ್ಲ ಯಂಗ್ ಚಿಲ್ಡ್ರನ್ ಆಗಲಿ, ಸ್ಕೂಲ್ ಮಕ್ಕಳಾಗಲಿ, ಅದು ಬಿಡಿ, ಸೀನಿಯರ್ ಸಿಟಿಸನ್ಸ್ ಇವಾಗ ಟ್ಯಾಕ್ಸಿ ಮಾಡ್ಕೊಂಡು ಬರ್ತಾರೆ, ಏರ್ಪೋರ್ಟಿಂದ ಹೋಗ್ತಾರೆ ಬರ್ತಾರೆ. ನಾನು ಎಷ್ಟೋ ಸಲ ನೋಡಿದ್ದೀನಿ, ಒಂದು ಆ್ಯಂಬುಲೆನ್ಸ್ ಬಂದಿತ್ತು. ನಾನು ಇದೇ ಎಕ್ಸಾಂಪಲ್ ಅಲ್ಲಿ ರಾಯಸಂದ್ರ ರೋಡ್ ಪ್ರೊಟೆಸ್ಟ್ ಮಾಡಿದಾಗಲೂ ಹೇಳಿದೆ, ಹೆರಿಗೆಗೆ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು, ಆದರೆ ಹೆರಿಗೆ ಆ್ಯಂಬುಲೆನ್ಸಲ್ಲೇ ಆಯಿತು. ಕರ್ಟಿಸಿ ಈ ಟೈಪ್ ಆಫ್ ರೂಟ್ಸ್. ನೋಡಿ, ಈ ಥರ ಪರಿಸ್ಥಿತಿಯಲ್ಲಿ ನಾವು ಹೆಂಗೆ ಬದುಕಬೇಕು? ಎಲೆಕ್ಷನ್ ಟೈಮ್ ಮಾತ್ರ ಓಟ್ ಕೇಳೋಕೆ ಬರೋದು ದೊಡ್ಡದಲ್ಲ. ಕಾರ್ಪೊರೇಟರ್ಸ್ ಆಗಲಿ, ಪಂಚಾಯತ್ ಕಾರ್ಪೊರೇಟರ್ಸ್ ಆಗಲಿ, ಎಲೆಕ್ಟೆಡ್ ಮಿನಿಸ್ಟರ್ಸ್ ಆಗಲಿ, ಎಲೆಕ್ಟೆಡ್ ಮೆಂಬರ್ ಆಗಲಿ, ಅವ್ರ ಈವನ್ MP ಆಗಲಿ, it is their responsibility. When they come and ask for votes, it is their responsibility to give back to us. We have elected them. Let them adhere to that promises that they have given it to us. ನಮಗೆ ಏನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಇದ್ರಕ್ಕೆ ಪರಿಹಾರ ಮಾಡ್ತೀವಿ, ಟೈಮ್ ಕೊಡಿ. ಟೈಮ್ ಕೇಳಿದರೆ ಮಾಡ್ಕೊಡ್ತೀವಿ, ಟೈಮ್ ಕೊಡಿ.
Okay
But there is no time limit for this. ಅದ್ರ ಬಗ್ಗೆ ನಾನು ತುಂಬ ಜನ ಇದ್ದಾರೆ. ನಮ್ಮ ಅಪಾರ್ಟ್ಮೆಂಟ್ಸು, ನಾವು ಎಲೆಕ್ಟೆಡ್ ಮೆಂಬರ್ಸು ನಮ್ಮ ಅಪಾರ್ಟ್ಮೆಂಟಿಂದ, I am a committee member. ನಮ್ಮದು ರಾಯಸಂದ್ರ ಗಟ್ಟಳ್ಳಿ ಅಂತ ಒಂದು ಫೋರಮ್ ಇದೆ.
okay sir.
15 apartments, all president secretaries are clubbed in this federation. ನಾವು ಒಂದು ಪಂಚಾಯತ್ಗೆ ಎಲೆಕ್ಟ್ ಈ ರೋಡ್ ಕ್ರಾಸ್ ಮಾಡಿದರೆ, ನೀವು ರಾಯಸಂದ್ರ ರೋಡ್ ಕ್ರಾಸ್ ಮಾಡಿ SJR apartments ಬಂದರೆ ಫುಲ್ ಕತ್ಲಿ ಇರುತ್ತೆ. ಯಾರು ಏನು ಮಾಡಿದ್ರು ಇಲ್ಲಿ ಗೊತ್ತಾಗೋಲ್ಲ.
ಅಷ್ಟೆಲ್ಲ ಸಮಸ್ಯೆ ಇದೆ.
ತುಂಬ ಸಮಸ್ಯೆ ಇದೆ madam. There is no electric poles. Poles ಇದ್ದರೆ ಬಲ್ಬ್ ಇದೆ, ಬರೀ ಶೋಕಿಗೆ ಅಷ್ಟೇ ಅದು. ಕರೆಂಟ್ ಕೊಡೋಲ್ಲ KEB ಅವರು. ಇವಾಗ ಇಲ್ಲ ಆದರ್ಶ್ ಬಿಲ್ಡರ್ಸು ಅಂತ ಹೊಸಬ್ರು ಬಂದಿದ್ದಾರೆ. ಅವ್ರ ರೋಡಿಗೆ ಮಾತ್ರ ಎಲೆಕ್ಟ್ರಿಸಿಟಿ ಖರ್ಚು ಮಾಡಿ ಎಲೆಕ್ಟ್ರಿಸಿಟಿ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿಂದ ಮುಂದೆ ಗಟ್ಟಳ್ಳಿ ಕ್ರಾಸ್ ರೋಡು, Y cross road, ನಾಲ್ಕೈದು ದೊಡ್ಡ ಬಿಲ್ಡರ್ಸ್ ಬಂದಿದ್ದಾರೆ, ಅಸೆನ್ಸ್ ಬಂದಿದ್ದಾರೆ. ಅಸೆನ್ಸ್ ಅವ್ರು ನಿಂತು, ಅಸೆನ್ಸು ಮತ್ತು ಡಿಮ್ಯಾಕ್ಸ್ ಅವ್ರು ನಿಂತು ಆ ರೋಡ್ನ ಏನು ಕಚ್ಚಾ ರೋಡ್ ಇತ್ತು, 200 ಫೀಟ್ ರೋಡ್ ಅವ್ರು ಖರ್ಚು ಮಾಡಿ ಮಾಡಿದ್ದಾರೆ ಅದನ್ನು.
Okay sir.
So ಈ ಥರ ಈ some apartment people who are taken up this, for example ಈ ಲೇಕ್ ವ್ಯೂ ಹತ್ರ ರೆನೆಸೆನ್ಸ್ ಅಂತ ಹೊಸೊಬ್ರು ಬಂದಿದ್ದಾರೆ. ನಮ್ಮ ಉದ್ದೇಶ ಏನು, ಈ ಬಿಲ್ಡರ್ಸೇ ಇರಲಿ, ಅವ್ರಿಗೆ ಅಪಾರ್ಟ್ಮೆಂಟ್ ಸೇಲ್ ಮಾಡಬೇಕಂದ್ರೆ ವ್ಯವಸ್ಥೆಗಳನ್ನ ಅವರು ರೋಡ್ ತೋರಿಸ್ಲಿ. Let them take it up.
Okay
Like ಈ ರಾಯಸಂದ್ರ ಕೆರೆನ ಬಾಷ್ ಕಂಪ್ನಿಯವರು ತೊಗೊಂಡಿದ್ದಾರೆ, they are maintaining it. So ಈ ಟೈಪಲ್ಲಿ ಈ ಬಿಲ್ಡರ್ಸ್ ಯಾರಾದರೂ ಬಂದು, ಇಲ್ಲ ಬಿಲ್ಡರ್ಸ್ ಫಾರ್ವರ್ಡ್ ಬಂದು we will maintain this road ಅಂತ ಅವ್ರು ಬೋರ್ಡ್ ಹಾಕ್ಕೊಳ್ಳಿ, maintain by others builders, maintain by assets ಅಂತ. ಹಂಗಾದ್ರೂ ಪರಿಹಾರ ಸಿಗಲಿ.
ಸರಿ ಸರ್, ಓಕೆ.
Thank you.
Sir, ನೋಡಿದ್ರಲ್ಲ, ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತೀನಿ. ಈ ಕೊಳಚೆಯಲ್ಲಿ ಎದ್ದು ಬಿದ್ದು ಮತ್ತೆ ಸಂಚಾರವನ್ನ ಮುಂದುವರಿಸ್ತಾ ಇರುವಂತ ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ ಒಂದು ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಆ ರಾತ್ರಿ ಶನಿದೇಗುಲಕ್ಕೆ ಹೊರಟ ವೈದ್ಯಗೆ ಎದುರಾಗಿದ್ದ ಯಮ. ಕಲ್ಲಲ್ಲಿ ಜಜ್ಜಿದ್ಲು ಅತ್ತೆ, ಕುತ್ತಿಗೆ ಹಿಸುಕಿದ್ದ ಮಾವ, ಇದೆಂತ ಬೀಭತ್ಸ. ಹಣದ ಮ್ಯಾಟರ್ ಅಲ್ಲ, ಆಸ್ತಿ ವಿಚಾರವೂ ಅಲ್ಲ, ಸೊಸೆಗೆ ಇಟ್ರು ಗುನ್ನ. ಡಾಕ್ಟರ್ ಸೊಸೆಯ ಡೆತ್ ಸೀಕ್ರೆಟ್. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ಓಟ್ ಹಾಕ್ಸ್ಕೊಳ್ಳಾಗ ಬರುವಂತಹ ನಾಯಕರು, ಅಧಿಕಾರಿಗಳು ಎಲ್ಲಿದ್ದೀರಿ? ದಯವಿಟ್ಟು ಇಲ್ಲಿರುವಂತಹ ಸ್ಥಿತಿಯನ್ನ ತಾವು ಒಂದ್ಸಲ ನೋಡ್ಬೇಕು. ಜನರಿಗೋಸ್ಕರ ನಾವು ದುಡಿದೀವಿ, ಜನರಿಗೋಸ್ಕರ ನಾವು ಆರಿಸ್ ಬರ್ತೀವಿ, ನಿಮಗೋಸ್ಕರ ನಾವಿದ್ದೀವಿ, ಜನನಾಯಕರು ಅಂತ ನೀವೆಲ್ಲ ಹೇಳ್ಕೊತೀರಲ್ಲ, ಇಲ್ಲಿರುವಂತಹ ಜನರ ಪರಿಸ್ಥಿತಿ ನಿಮಗೆ ಅರ್ಥ ಆಗ್ತಾ ಇಲ್ವಾ? ಒಂದೇ ಒಂದು ಸಲ ನೀವು ರಸ್ತೆಗಿಳಿದು ಇಲ್ಲಿರುವಂತಹ ಇದನ್ನ ನೀವು ದಾಟಿದ್ರೆ ನಿಜಕ್ಕೂ ನೀವು ಅಧಿಕಾರದಲ್ಲಿರುವುದಕ್ಕೆ ಅರ್ಹ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತದ್ದು. ಸಂಪೂರ್ಣವಾಗಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ. ಇಂತಹ ದೊಡ್ಡ ಗಾಡಿ ಬರೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ. ಇನ್ನು ಟೂ ವೀಲರ್ಸ್ ಅವರು ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ, ಸ್ಟೂಡೆಂಟ್ಸ್ಗಳು ಓಡಾಡ್ತಾ ಇರ್ತಾರೆ, ವಯಸ್ಸಾಗಿರೋಂತ ನೋಡಿ.
ಇದು ಭಾಳ ದಿನದಿಂದ ಪ್ರಾಬ್ಲಮ್ ಇದೆ. ಇದು ಇಲ್ಲಿ ಒಳಗೊಂದು ಮ್ಯಾನುವಲೋ ಏನೋ ಇಟ್ಟಿದ್ದಾರೆ ಅಲ್ಲಿ, ಇದು ಡ್ರೈನೇಜು, ಅದು ಪ್ರಾಪರ್ ಕನೆಕ್ಷನ್ ಇಲ್ಲ.
ಓಕೆ
ಅದರಿಂದಾಗಿ ಇದು ಆ ನೀರು ಪೂರ್ತಿ ಇಲ್ಲಿ ಕೆಳ ಬರುತ್ತೆ. ನಾವು ಯಾವಾಗಲೂ ಇಲ್ಲಿ ಡೆಲಿವರಿ ಕೊಡ್ತೀವಲ್ಲ, ನಾವು ನೋಡ್ತಾ ಇರ್ತೀವಿ. ಇದು ಇವತ್ತಿಂದಲ್ಲ ಪ್ರಾಬ್ಲಮ್, ಒಂದು ವರ್ಷದಿಂದನೂ ಹಿಂಗೆ ಇದೆ. ಬೆಂಗಳೂರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ಬದಲಿ ಆಗಬೇಕು ಅಂದರೆ ಆ 63% ಕರಪ್ಷನ್ ಏನಿದೆಯೋ ಅದು ಬದಲಿ ಆಗಬೇಕು. ಅದು ಬದಲಿ ಆಗೋ ತನಕ ಈ ರಸ್ತೆಗಳು ಬದಲಿ ಆಗೋದಿಲ್ಲ. ರಸ್ತೆಗಳು ಬದಲಿ ಆಗಬೇಕು ಅಂದರೆ ಕಾಂಟ್ರಾಕ್ಟರ್ ಬದಲಿ ಆಗಬೇಕು. ಕಾಂಟ್ರಾಕ್ಟರ್ ಬದಲಿ ಆಗಬೇಕು ಅಂದರೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಬೇಕು. ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಬೇಕು ಅಂದರೆ ಈ ರಸ್ತೆ ಮಾಡುವ ವಿಧಾನವನ್ನು ಮೆಟ್ರೋ ಇಂದ ಕಲ್ತ್ಕೋಬೇಕು. ಇದು ಮೆಟ್ರೋ ಆಗ್ಬೋದು, ಬಟ್ ಮೊದಲು ಮೆಟ್ರೋ ಏನು ಸಿಟಿಗಳಿದ್ವು ಆ ಸಿಟಿಗಿಂದ ಟೆಕ್ನಾಲಜಿ ಟ್ರಾನ್ಸ್ಫರ್ ತಗೊಂಡು ಆಮೇಲೆ ಇದನ್ನು ರಸ್ತೆ ಬದಲಿ ಮಾಡುವ ಕಾರ್ಯವನ್ನು ಅವರು ನಿರ್ವಹಿಸಿದರೆ ಭಾಳ ಚೆನ್ನಾಗಿರುತ್ತೆ. ಬಟ್ ಅದು ಆಗಬೇಕು ಅಂದರೆ 63% ಕರಪ್ಷನ್ ಇದೆ, ಅದು ಕಡಿಮೆ ಆಗಬೇಕು. ಅದು ಕಡಿಮೆ ಆಗದರೆ ಇದು ಕಡಿಮೆ ಆಗೋದಿಲ್ಲ. ನಮ್ಮ ಮಾವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು BBMP ಒಳಗೆ, ಅವರು ತೀರ್ಕೊಂಡು 5, 6, 8 ವರ್ಷ ಆಯಿತು. ಬಟ್ ಉಪಯೋಗ ಇಲ್ಲ, ಅದರಿಂದ ಏನೂ ಉಪಯೋಗ ಇಲ್ಲ. ಬಟ್ ಅದು ಕೆಲಸ ಆಗೋದಿಲ್ಲ. ಕೆಲಸ ಇನ್ಫ್ರಾಸ್ಟ್ರಕ್ಚರಿಂದ ಭಾಳ ಪ್ರಾಬ್ಲಮ್ ಇದೆ ಬೆಂಗಳೂರಲ್ಲಿ. Thank you very much.
Okay. So ನೋಡಿದ್ರಲ್ಲ, ಇಲ್ಲಿರುವಂತ ಸ್ಥಳೀಯರು ಈ ರೀತಿಯಾಗಿ ಹೇಳಿರುವಂತದ್ದು. ಇಲ್ಲಿ ಸಾಕಷ್ಟು ಜನರು ನಾವು ಬಂದ್ ನಿಂತ್ರೆ ಸಾಕು, ನಾನ್ ಮಾತಾಡ್ತೀನಿ, ನಾ ಮುಂದು ತಾ ಮುಂದು ಅಂತ ಮುಂದಾಗ್ತಾ ಇದ್ದಾರೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿರುವಂತಹ ಜನರಿಗೆ ಇದು ಸಮಸ್ಯೆಯನ್ನ ತಂದೊಡ್ಡಿರುವಂತಹದ್ದು. ಸೊ ಅಣ್ಣ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಆಟೋ ಓಡಿಸ್ತಾ ಇದ್ದೀರಾ?
ಅಕ್ಕ, ನಾವು ಇದು 15 ವರ್ಷ ಚಿಕ್ಕ ವಯಸ್ಸಿಗೆ ಇಲ್ಲೇ ಇದ್ವಿ.
ಹ್ಮ್
ಇಲ್ಲಿ ರೋಡ್ ಸ್ವಲ್ಪ ಪ್ರಾಬ್ಲಮ್ ಈಗ ತುಂಬ ಕಂಪ್ನಿ ನೀರು, ಬಾತ್ರೂಮ್ ನೀರೆಲ್ಲ ಬಿಡ್ತಾರೆ.
ಹ್ಮ್ ಓಕೆ
ನಾಲಿಂದ ಡೈರೆಕ್ಟ್ ಇಲ್ಲೇ ಬರುತ್ತೆ. ಈ SR company ತುಂಬ ನೀರು ಬಿಡ್ತಾರೆ ಅವರೇ ಜಾಸ್ತಿ ಇಲ್ಲಿ. ಇನ್ನೇನು ಅದರಿಂದ ರೋಡ್ ಮೊನ್ನೆ ಹಾಕ್ಸಿದ್ದಾರೆ. ಮತ್ತೆ ಅದೇ ಥರ ನೀರು ಬಿಟ್ಟು ಮಳೆ ಬಂದಾಗ ಏನು ಪ್ರಾಬ್ಲಮ್ ಆಗಲ್ಲ. ಈ ನೀರಿಗೆ SR ಕಂಪ್ನಿಯಿಂದ ನೀರು ಬಿಡ್ತಾರಲ್ಲ, ಅದೇನೇನೋ ಎಲ್ಲ ಬಂದು ಬಾತ್ರೂಮ್ ಬಂದು ಎಲ್ಲ ಹಾಳಾಗ್ತೈತೆ ರೋಡೆಲ್ಲ. ಅವ್ರು ಹಾಕ್ಸಿದ್ದಾರೆ, ಒಂದ್ಸಲ ಹಾಕ್ಸಿ ಎಲ್ಲ ಕ್ಲೀನ್ ನೀರು ಮಾಡಿದ್ದಾರೆ. ಮತ್ತೆ ಅದೇ ಥರ ನೀರೆಲ್ಲ ಬಿಟ್ಟು ನಿನ್ನೆ ನೈಟ್ ಭೀ ಬಿಟ್ಟಿದ್ದಾರೆ. ಅದು ಯಾವ ಕಂಪ್ನಿ ಹೇಳೋಕ್ಕಾಗಲ್ಲ, ಆ ಕಂಪ್ನಿ ಹೆಸ್ರು ಹೇಳೋಕ್ಕಾಗಲ್ಲ. ನಾವು ಎಚ್ ಆರಿಂದ ಬಂದೈತೆ, ಇನ್ನು ಯಾವ ಕಂಪ್ನಿ ಬಂದೈತೆ ಬಿಡ್ತಾ ಇದಾರೆ ನೀರು, ಬಾತ್ರೂಮ್ ನೀರು ಜಾಸ್ತಿ ಇಲ್ಲಿ.
ಓಕೆ. ಈಗ ನೀವು ಗಾಡಿ ಇದ್ರಲ್ಲೇ ನೀರಲ್ಲೇ ತಗೊಂಡು ಹೋಗೋದ್ರಿಂದ ನಿಮ್ಗೆ ಏನೆಲ್ಲ ಸಮಸ್ಯೆ ಬರುತ್ತೆ?
ಏನು ಮಾಡೋಕ್ಕಾಗ, ಬೇರಿಂಗ್ ಎಲ್ಲ ಹೋಗುತ್ತಕ್ಕ, ನಾವೇನು ಮಾಡೋಕ್ಕಾಗಲ್ಲ. ಅವ್ರಿಗೆ ಯಾರಿಗೆ ಹತ್ರ ಹೇಳೋಕ್ಕೂ ಆಗಲ್ಲ. ನಾವು ಕಷ್ಟ ಯಾರಿಗೆ ಹೇಳ್ಬೇಕು ಹೇಳಿ. ಬೇರಿಂಗ್ ಹೋಗುತ್ತೆ. ಮೊನ್ನೆ ಭೀ ಒಂದು ಇಲ್ಲಿ ಮೊನ್ನೆ ಬೈಕ್ ಅವ್ನು ಬಿದ್ದಿದ್ದಾನೆ, ಅವ್ನಿಗೆ ಏಟಾಯಿತು, ಫ್ರ್ಯಾಕ್ಚರ್ ಆಗಿತ್ತು. ಅದು ಯಾರು ತೋರ್ಸೋರು ಯಾರು ಇಲ್ಲ ಇಲ್ಲಿ.
ಓಕೆ
ಅದಕ್ಕೋಸ್ಕರ ತುಂಬ ಕಷ್ಟ.
ಓಕೆ. ಈಗ ಅಣ್ಣ, ನೀವು ಹೇಳಿದ್ರಿ ಮೊನ್ನೆನೆ ಹಾಕಿದಾರಿ ಅಂತ ಹೇಳಿ, ಇಲ್ಲಿರೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ ತಕ್ಷಣ ಹಾಕ್ತಾರಾ ಅಥವಾ ಏನ್ ಸುಮ್ನೆ ನಾಮಕಾವಸ್ಥೆ ಅನ್ನಂಗ್ ಹಾಕ್ತಾರಾ?
ಇಲ್ಲ ಹಾಕಿದ್ದಾರೆ. ಇವತ್ತು ಸ್ವಲ್ಪ ನೀರು ಬಿಟ್ಟಿದ್ದೋಸ್ಕರ ಹಂಗಾಗೈತೆ, ಇನ್ನೇನು ಪರವಾಗಿಲ್ಲ. ನೀರು ಹೋಗೋ ಬಾತ್ರೂಮ್ ನೀರೆಲ್ಲ ಬಿಡ್ತಾ ಇದಾರೆ ಅವ್ರು. ಇಲ್ಲಿಂದ ತುಂಬ ಪ್ರಾಬ್ಲಮ್ ಆಗ್ತೈತೆ.
ಅದಕ್ಕೋಸ್ಕರ.
ಓಕೆ, ಸರಿ ಸರ್, ಈಗ ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ. ಆಟೋ ಓಡಿಸೋರ್ಗಂತೂ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತಂದ್ರೆ ಒಂದು ಗುಂಡಿಯಲ್ಲೇ ಇಳ್ಕೊಂಡು ಹೋಗ್ಬೇಕು ಅಂದ್ರೆ ಮರುಜನ್ಮವನ್ನೇ ನಾವು ಪಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಸ್ಥಳೀಯರ ಮಾತಾಗಿದೆ. ಸರ್, ತಾವ್ ಎಷ್ಟು ವರ್ಷದಿಂದ ಇಲ್ಲಿ ಗಾಡಿನ ಓಡಿಸ್ತಾ ಇದ್ದೀರಾ? ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದು 5 ವರ್ಷದಿಂದ ಓಡಿಸ್ತಾ ಇದ್ದೀನಿ ಮೇಡಮ್ ಅವರೇ. ಇದು ನೀರು ಈ ಕಡೆ ಕಾಲುವೆ ಮಾಡ್ತಾ ಇಲ್ವಾ, ಏನೂ ಒಂದು ಸೇಫ್ಟಿ ಇಲ್ಲ. ಏನಂದರೆ ಸಡನ್ನಾಗಿ ನೀರು ಬಿಟ್ಬಿಟ್ರೆ ಎಲ್ಲ ರೋಡ್ಗೆ ಬರ್ತವೆ. ಇನ್ನೂ ಒಂದು ಅಪಾರ್ಟ್ಮೆಂಟ್ ಅವರು ಮಕ್ಕಳನ್ನ ಕರ್ಕೊಂಡು ಸ್ಕೂಲ್ಗೆ ಬಿಡಬೇಕು. ಸುಮಾರು ಟೈಮು ಒಂದು 4-5 ಗೀತ ಮಕ್ಕಳನ್ನ ಇಲ್ಲಿ ಹಳ್ಳದಲ್ಲಿ ಬಿಟ್ಟು ಟೂ ವೀಲರಲ್ಲಿ ಎಲ್ಲ ಬಿದ್ದೋಗಿದ್ದಾರೆ. ಅವ್ರಿಗೇನಾನ ರೆಸ್ಪಾನ್ಸ್ ಯಾರನ್ನ ಮಾಡ್ತಾರಾ ಹೇಳಿ ನೋಡೋಣ. ರೆಸ್ಪಾನ್ಸ್ ಯಾರನ್ನ ಮಾಡ್ತಾರಾ? ಈ ಥರ ರೋಡಲ್ಲಿ ಈ ಥರ ಆದರೆ ಯಾರು ಜನಗಳು ಹೆಂಗೆ ಓಡಾಡೋದು? ತುಂಬ ಕಿತ ಆಗಿದೆ ಮೇಡಮ್ ಅವರೇ. ಇದು ಒಂದು ಕಿತ ಅಲ್ಲ, ನಾನು ಅವಾಗಿಂದ ಓಡಿಸ್ತಾ ಇದ್ದೀನಿ. ಈ ಮೋರಿ ನೀರು ಮಳೆ ಬಂದರೆ ಸಾಕು, ಈ ರೋಡೆಲ್ಲ ತುಂಬೋಗುತ್ತೆ. ಇನ್ನೂ ಒಂದು ಈ ಅಂಗಡಿ ಇದೆಯಲ್ಲ, ಈ ಅಂಗಡಿ ಕ್ಲೋಸ್ ಅಪ್ ಮಾಡಿ, ಈ ಅಂಗಡಿ ಇದೆಯಲ್ಲ, ಈ ಅಂಗಡಿ ನೀರು ತುಂಬ್ಕೊಳುತ್ತೆ. ಮತ್ತು ಅದೆಲ್ಲ ನೀರು ತುಂಬ್ಕೊಳುತ್ತೆ. ಬಡವರು ಓಡಾಡೋ ಜಾಗ ಇದು. ಇನ್ನೂ ಒಂದು ಅಪಾರ್ಟ್ಮೆಂಟಿಂದ ಅದು ಏನದು ಮಕ್ಕಳನ್ನ ಕರ್ಕೊಂಬರ್ತಾರೆ ಸ್ಕೂಲ್ಗೆ, ಟೂ ವೀಲರಲ್ಲಿ ಬರ್ತಾರೆ. ಈ ಥರ ದೊಡ್ಡ ಹಳ್ಳ ಇದ್ದರೆ ಗೊತ್ತಾಗಲ್ಲ, ಏನೂ ಇಲ್ಲ ನೀರಲ್ಲಿ. ಅವಾಗ ಬಿದ್ದೋದ್ರೆ ಯಾರು ಇದು ಮಾಡೋದು? ಇವಾಗ ಅದೇ ನಮಗೆ ಬೇಕು, ಕ್ಲೀನಾಗಿ ರೋಡ್ ರೆಡಿ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಮೇಡಮ್ ಅವರೇ, ನಾವು ಪದೇ ಪದೇ ಹೇಳ್ತಾ ಇದ್ರೆ ಅವ್ರೇನು ತಲೆಗೆ ಹಾಕೊತ ಇಲ್ಲ, ನಮಗೇನಿಲ್ಲ ಮೇಡಮ್ ಅವರೇ. ನಾವು ಆಟೋ ಓಡಿಸೋರು, ಏನೋ ನಾವು ಈ ಥರ ನಿಮ್ಮ ಹತ್ರ ಹೇಳಿದ್ರೆ ನೀವೇ ಒಂದು ಸ್ವಲ್ಪ ಆ್ಯಕ್ಷನ್ ತೊಗೊಬೇಕು, ನಾವೇನು ಎತ್ಕೊಂಗಿಲ್ಲ ಮೇಡಮ್ ಅವರೇ.
ಓಕೆ. ಅಧಿಕಾರಿಗಳು, ಜನನಾಯಕರು ಅನ್ಸ್ಕೊಂಡಿರುವಂತಹ ಅಧಿಕಾರಿಗಳು ಜನರ ಸಮಸ್ಯೆಗೆ ಏನು ಆಸರೆ ಆಗ್ತಾ ಇಲ್ಲ. ಸಾಕಷ್ಟು ಜನರು ರಸ್ತೆ ಗುಂಡಿಯಲ್ಲಿ ಬಿದ್ದು ಎದ್ದು ಮನೆಗೆ ಹೋಗ್ತಾ ಇದ್ದಾರೆ. ಕೆಲವೊಂದಷ್ಟು ಜನರು ಗಾಯ ಆದ್ರೆ ಇನ್ನು ಕೆಲವೊಂದಷ್ಟು ಜನರು ಪ್ರಾಣವನ್ನ ಕಳ್ಕೊಳ್ಳುವಂತ ಸ್ಥಿತಿ ಈ ಜಾಗದಲ್ಲಿ ಬಂದಿರುವಂತಹದ್ದು. ಸ್ಥಳೀಯರಿಗಾಗ್ಲೇ ಒಂದಷ್ಟು ಜನರು ಮಾತಾಡಿದ್ರು. ಈಗ ನನ್ ಜೊತೆಗೆ ಒಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ಮಂಜುನಾಥ್ ಅಂತ
ಎಷ್ಟು ವರ್ಷದಿಂದ ತಾವಿಲ್ಲಿ ಓಡಾಡ್ತಾ ಇದ್ದೀರಾ?
ಮೇಡಮ್. ಇಲ್ಲಿ 3-4 ವರ್ಷದಿಂದ ಇದೇ ಸಮಸ್ಯೆ ಇದೆ. ಮೇಯ್ನ್ ಸಮಸ್ಯೆ ಬಂದು ಅಪಾರ್ಟ್ಮೆಂಟ್ STP ನೀರು, ಅದು ಒಂದು.
ಹ್ಮ್
ಮತ್ತೆ ಡ್ರೈನೇಜ್ ಇಲ್ಲ, ಈಗ ಫುಲ್ ಡ್ರೈನೇಜ್ ಇಲ್ಲ. ಡ್ರೈನೇಜ್ ಇಲ್ದಿರೋದಕ್ಕೆ ಏನಾಗುತ್ತೆ ಅಂದರೆ ರೋಡಲ್ಲಿ ಬಂದು ನೀರು ನಿಂತ್ಕೊಳ್ಳುತ್ತೆ, ಗುಂಡಿಗಳು ಬೀಳ್ತಾ ಇದ್ದಾವೆ. ಸುಮಾರು ಜನ ನಮ್ಮ ಮುಂದೆನೆ ಲೇಡೀಸ್ಗಳೆಲ್ಲ ಬಿದ್ದಿದ್ದಾರೆ, ಎದ್ದಿದ್ದಾರೆ, ಹಾಸ್ಪಿಟ್ಲ್ಗಳಿಗೆ ಸೇರಿದ್ದಾರೆ. ಇದೇ ಸಮಸ್ಯೆ ಆಗ್ತಾ ಇದೆ ಮೇಡಮ್. ಇದು ಮೇಯ್ನ್ ಅಪಾರ್ಟ್ಮೆಂಟ್ ನೀರು ಬರೋದಕ್ಕೆ ಡ್ರೈನೇಜ್ ಮಾಡಲಿಲ್ಲ. ಅಪಾರ್ಟ್ಮೆಂಟ್ ನಿವಾಸಿಗಳೇನೆ, ಪ್ರೆಸಿಡೆಂಟ್ಗಳೇನೆ ನಿಂತ್ಕೊಂಡು ರೋಡ್ ಮೇಲೆ ನೀರು ಬಿಡಿಸ್ತಾ ಇದ್ದಾರೆ. ಉದಾಹರಣೆಗೆ SGR ಅಪಾರ್ಟ್ಮೆಂಟವರು ಅವರು ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಇಬ್ಬರು ನಿಂತ್ಕೊಂಡು ರೋಡ್ ಮೇಲೆ ನೀರು ಬಿಡಿಸ್ತಾ ಇದ್ದಾರೆ ಮೇಡಮ್.
ಸರ್, ಈಗ ಅವರು ನೀರ್ ಬಿಡಿಸ್ತಿದ್ದಾರೆ ಒಂದ್ ಕಡೆ, ಓಕೆ. ಅಕಸ್ಮಾತ್ ಆ ನೀರನ್ನ ಸ್ಥಗಿತ ಮಾಡಿದ್ರೆ ಮಳೆ ನೀರ್ ಬಂದ್ರು ಅದೇ ಸಮಸ್ಯೆ ಆಗತ್ತಾ?
ಆಗುತ್ತೆ ಮೇಡಮ್, ಡ್ರೈನೇಜ್ ಬೇಕು ಮೇಯ್ನು. ಎರಡೂ ಕಡೆ ಡ್ರೈನೇಜ್ ಇಲ್ಲ ನೋಡಿ ನೀವೇನೆ.
ಹ್ಮ್
ಎರಡೂ ಕಡೆ ಡ್ರೈನೇಜ್ ಇಲ್ದಿರೋದ್ರಿಂದ ಸಮಸ್ಯೆ ಆಗ್ತಾ ಇರೋದು.
ಓಕೆ. ಈಗ ಎಷ್ಟು ವರ್ಷದಿಂದ ಇದು ಯಥಾಸ್ಥಿತಿ ಕಂಡು ಬಂದಿರುವಂತದ್ದು?
ಇದು 4-5 ವರ್ಷದಿಂದ ಇದೇ ಥರ ಇದೆ ಮೇಡಮ್.
ಓಕೆ, ಈಗ ಇದಕ್ಕೆ
ಮಳೆಗಾಲನೂ ಒಂದೇ, ಬೇಸಿಗೆಗಾಲನೂ ಒಂದೇ. ಈಗ ಈ ನೀರು, ಈ ಮಳೆ ನೀರಲ್ಲ ಇದು, ಇದು ಬಂದು STP ನೀರೇ.
ಓಕೆ, ಈಗ
ಯಾರಾದರೂ ಕಾರಲ್ಲಿ ಹೋದ್ರೆ ಟೂ ವೀಲರು ಸ್ನಾನ ಆಗೋಗ್ತೈತೆ, ಅಭಿಷೇಕ ಆಗುತ್ತೆ ಇಲ್ಲಿ.
ಆ ಥರ ಇದೆ ಇಲ್ಲಿ.
ಅಧಿಕಾರಿಗಳು ಯಾರಾದ್ರೂ ಇಲ್ಲಿ ಓಡಾಡಿದಾರ? ಒಂದ್ಸಲ ಕರ್ಕೊಂಡ್ ಬರ್ಬೋದಿತ್ತಲ್ಲ ತಾವು?
ಯಾರು ಬರಲ್ಲ ಮೇಡಮ್, ಎಲ್ಲ ಇದೇ ರೋಡಲ್ಲಿ ಚೇರ್ಮನ್ ಇದ್ರು ಮದನ್ ಅಂತ, ಅವರು ಒಂದೆರಡು ಸಲ ಗುಂಡಿಗಳಿಗೆ ಮಣ್ಣು ಹಾಕ್ಸಿದ್ರು, ಮತ್ತೆ ಯಾರನ್ನು ಈ ಕಡೆ ತಲೆ ಹಾಕು ನೋಡಲ್ಲ.
ಓಕೆ, ಸರಿ ಸರ್. ಓಕೆ ಮೇಡಮ್, ತಮ್ಮ ಹೆಸರು?
ಸರ್.
ನನ್ನ ಹೆಸರು ವಿದ್ಯಾ ಅಂತ.
ತಾವು ಎಷ್ಟು ವರ್ಷದಿಂದ ಇಲ್ಲಿ ಓಡಾಡ್ತಾ ಇದ್ದೀರಾ?
ಅರೌಂಡ್ 3-4 ಇಯರ್ಸ್ ಆಯಿತು ನಾವಿಲ್ಲಿ ಇರ್ತಾ ಇದ್ದು.
ಇಷ್ಟು ಚೆನ್ನಾಗಿರೋ ರೋಡಲ್ಲಿ ಎಷ್ಟು ಆರಾಮಾಗಿ ಓಡಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅಂತಂದರೆ, ನಾವು ಬೆಳಗ್ಗೆ ಆಫೀಸ್ಗೆ ಹೋಗೋಣ ಅಂತ ರೆಡಿಯಾಗಿ ಬಂದುಬಿಡ್ತೀವಿ. ಇಲ್ಲಿ ಅಲ್ಲಿ ತನಕ ನಾವು ಚೆನ್ನಾಗೇ ಇರ್ತೀವಿ. ಇಲ್ಲಿ ಬಂದ ತಕ್ಷಣ ಯಾರೋ ಒಂದು ಕಾರ್ ಆಗಲಿ ಇಲ್ಲ ಒಂದು ಲಾರಿನೇ ಆಗಲಿ ಸಿಡ್ಸಿದ ತಕ್ಷಣ ನಮ್ಮದು ಬಟ್ಟೆ ಮೇಲೆಲ್ಲ ಬಿದ್ದುಬಿಡುತ್ತೆ. ಮತ್ತೆ ರಿಟರ್ನ್ ನಾವು ಮನೆಗೆ ಹೋಗಬೇಕು, ಆಫೀಸ್ ವರ್ಕಿಗೆ ಆನ್ ಟೈಮ್ ಹೋಗೋಕ್ಕಾಗ್ತಾ ಇಲ್ಲ ಇದರಿಂದ. ಸೊ ತುಂಬ ಪ್ರಾಬ್ಲಮ್ ಇದೆ. ಮಕ್ಕಳನ್ನ ಕರ್ಕೊಂಡು ಬರೋದು ತುಂಬ ಪ್ರಾಬ್ಲಮ್ ಇದೆ. ಮತ್ತು ಇದೆಲ್ಲ ಡ್ರೈನೇಜ್ ವಾಟರ್ ಬರ್ತಾ ಇದೆ ಇಲ್ಲಿಂದ. ಡ್ರೈನೇಜ್ ವಾಟರ್ನ ಕನೆಕ್ಟ್ ಮಾಡಿದ್ದಾರೆ, but I don't know like how when they are going to fix it. From last 4 years ನಾನು ಇದು ನೋಡ್ತಾ ಇದ್ದೀನಿ.
ಇಲ್ಲಿವರೆಗೆ. ಓಕೆ,
ಇದು ಲಾಸ್ಟ್ 4 ಇಯರ್ಸಿಂದ ಇದೇ ಪ್ರಾಬ್ಲಮ್ ಇದೆ.
ನಿಮ್ಮ ಕಣ್ಮುಂದೆ ಯಾರಾದ್ರೂ ಬಿದ್ದಿರೋದನ್ನ ನೋಡಿದೀರಾ?
ನಾವೇ ಬಿದ್ದಿದ್ದೀವಿ, ನಮ್ಮ ಕಣ್ಮುಂದೆ ಬೀಳೋದಲ್ಲ, ನಾವೇ ಬಿದ್ದಿದ್ದೀವಿ.
ನೀವೇ ಬಿದ್ದಿದ್ದೀರಾ?
ಹಾಂ,
ಅಷ್ಟಾದ್ರೂ ಅಷ್ಟು ಭಯದಲ್ಲಿ ಹೋಗ್ತೀರಾ ಅಥವಾ ಖುಷಿಯಿಂದನೇ ದಾಟ್ತೀರಾ, ಹೇಗೆ?
ಭಯ ಅಂತೆಲ್ಲ ಏನು ಮಾಡಬೇಕು, ಡೈಲಿ ರೋಟೀನ್ ಹೋಗಲೇಬೇಕಲ್ಲ. So we don't have a option, so use ಮಾಡ್ತಾನೆ ಇದ್ದೀವಿ ಇದೇ ರೋಡ್ನ.
ಈ ಅಮ್ಮನ ಮನೆಯಲ್ಲಿನೇ ಸಹ ಸಂಪೂರ್ಣವಾಗಿ ನೀರು ಒಳಗಡೆ ಹೋಗ್ತಾ ಇರುವಂತದ್ದಂತೆ.
ಒಳಗಡೆನೆ ಬರ್ತಾರೆ ನೀರುಗಳು.
ಅವ್ರು ಏನ್ ಹೇಳ್ತಾರೆ ಕೇಳೋಣ. ಅಮ್ಮ, ತಾವು ಇಲ್ಲಿ ಅವರನಾ?
ಹಾಂ ಹಾಂ, ಇಲ್ಲೇ ಇರೋದು.
ಎಷ್ಟು ದಿನದಿಂದ ಇಲ್ಲಿ ವಾಸ ಮಾಡ್ತಿದ್ದೀರಾ?
ಇಲ್ಲಿ ತುಂಬ ದಿವಸ ಅಂದು ವಾಸ ಮಾಡ್ತೀವಿ.
ಎಷ್ಟು ವರ್ಷ?
ಒಂದು 6 ವರ್ಷದಿಂದ ಇಲ್ಲೇ ಇದ್ದೀ ಈ ಥರನೇ.
6 ವರ್ಷದಿಂದ ಇದ್ದೀರಾ. ಎಷ್ಟು ಸಮಸ್ಯೆ ಅನುಭವಿಸ್ತಿದ್ದೀರಾ ಈ ರಸ್ತೆ ನೀರಿನಿಂದ?
ನೀರು ಯಾವಾಗ ನೋಡಿ ನೀರಿನೇ ಇದೆ, ಓಡಾಡೋಕೆ ಜಾಗ ಇಲ್ಲ, ಏನಿಲ್ಲ. ನೀರುಗಳು ಜಾಸ್ತಿ ಇದೆ. ಯಾರೇನು ರೆಸ್ಪೆಕ್ಟ್ ಮಾಡಿ
ಈಗ ರಸ್ತೆ ಹಿಂಗ ಆಗಿರೋದ್ರಿಂದಾಗಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಾಗ್ತಿದಾವೆ ನಿಮಗೆ?
ಏನೇನು ಪ್ರಾಬ್ಲಮ್ ಇಲ್ಲ. ಮೋರಿ ನೀರನ್ನೇ ಬರೋದು, ಮಳೆ ನೀರು ಮೋರಿ ನೀರು, ಹೋಗೋಕೆ ದಾರಿ ಇಲ್ಲ ಅಷ್ಟೇ.
ಜನಗಳಿಗೆ ಏನ್ ಸಮಸ್ಯೆ ಆಗುತ್ತೆ?
ಜನಗಳೆಲ್ಲ ಬಿದ್ದೋಗ್ಬಿಡ್ತಾರೆ, ಡೈಲಿ ಬಿದ್ದೋಗ್ತಾರೆ, ಎದ್ದೇಳ್ತಾರೆ, ಏಟು ಬೀಳ್ತಾರೆ, ಒಬ್ರ ಕಾಲು ಹೋಯ್ತು, ಅದೆಲ್ಲ ಪ್ರಾಬ್ಲಮ್ ಆಗ್ತಾರೆ.
ಇಲ್ಲಿ ಯಾರು ಅಧಿಕಾರಿಗಳು ಬರಲ್ಲ,
ಯಾರು ಬರಲ್ಲ ಅಲ್ಲಿ, ಯಾರು ಬರ್ತಾರ?
ಕೇಳಿಲ್ಲ ಯಾರುನು
ಯಾರೋ ಸ್ವಲ್ಪ ಗುಂಡಿ ಮಾಡಿದ್ದು ಪೈಪ್ ಹಾಕಿದ್ದು ಅಷ್ಟೇ ಅಷ್ಟೇ.
ಅಷ್ಟೇ. ನೀವು ದಿನ ನೋಡ್ತೀರಲ್ಲ, ಏನೇನ್ ಆಗ್ತಿದಾವೆ
ಇಲ್ಲ ಡೈಲಿ ಇಲ್ಲೇ ಇರೋದು. ಏನಾಗಿಲ್ಲ, ಗುಂಡಿ ನೋಡಿದ್ದು ಪೈಪ್ ಹಾಕಿದ್ದು.
ಅಷ್ಟೇ.
ಇಲ್ಲಿ ಮಿಂದ ಮಠ ಹಾಕಿದ್ದು, ಆ ಕಡೆ ಎಲ್ಲ ಅಲ್ಲ, ಈ ಕಡೆ ಎಲ್ಲ ಗುಂಡಿ ಮಾಡಿದ್ದು ಲೈನ್ಗ.
ಈಗ ಸಂಪೂರ್ಣವಾಗಿ ಮಳೆ ಬಂದ್ರೆ ಹೆಂಗಿರುತ್ತೆ ನಿಮ್ಮ ಮನೆಗೆಲ್ಲ?
ನೀರು ಎಲ್ಲ ನೀರು ಒಳಗಡೆನೆ ನುಗ್ತಾರೆ ನುಗ್ತಾರೆ ಒಳಗಡೆ ಎಲ್ಲ.
ನೀರು ನುಗ್ಗುತ್ತಿರ್ತಾವ, ಒಳಗಡೆ ಬರುತ್ತೆ,
ಫುಲ್ ಫುಲ್ ನೀರು ಓಡಾಡೋಕ್ಕಾಗಲ್ಲ, ಎಲ್ಲ ಗುಂಡಿ ಆಯ್ತಾರಲ್ಲ, ಎಲ್ಲ ಪಲ್ಟಿ ಹೊಡಿತಾರೆ, ಗಾಡೀಲಿ ಹೋಗೋರೆಲ್ಲ ಬಿತ್ತಾರೆ, ಎಲ್ತಾರೆ, ಫೋನ್ಗೆ ಬಿದ್ದೋಗ್ಬಿಡ್ತಾರಣ ಅಷ್ಟೇ ಹೋಯ್ತು.
ಬಿದ್ದು ಸುಮ್ನೆ ಎದ್ದು ಹೋಗೋದು, ಯಾರು ಕೇಳೋರಿಲ್ಲ ಏನಿಲ್ಲ.
ಅಷ್ಟೇ ಹೋಗು. ಎತ್ತಕ್ಕೆ ಆಗಲ್ಲ ನೀರು, ಅಷ್ಟು ನೀರು ಇದೆಯಲ್ಲ, ಯಾರು ಎತ್ತಾರೆ? ಯಾರು ಎತ್ತಕ್ಕಾಗಲ್ಲ.
ಇದೇ ರೀತಿಯಾಗಿ ಅಧಿಕಾರಿಗಳಿಗಾದ್ರೆ ಅವ್ರೇನಾದ್ರೂ ಒಂದಿನ ಅಧಿಕಾರಿಗಳು ಬಿದ್ದಿದಾರ?
ಎಲ್ಲ ಯಾರು ಬಂದಿಲ್ಲ, ಅವರೆಲ್ಲ ಬಿದ್ದೋಗಲ್ಲ. ಅವ್ರೇನು ಬಿದ್ದೋಗ್ತಾರ, ಅವ್ರು ಕರೆಕ್ಟಾಗಿ ಹೋಗ್ತಾರೆ, ನಿಧಾನ ನೀರು ಹೋಗ್ಲಿ ಅಂತಾರೆ.
ನಡೆಯುತ್ತೆ.
ಈ ಥರನೇ ಮಾಡ್ತಾರೆ. ಏನು ಮಾಡೋದು? ಸ್ವಲ್ಪ ಏನೋ ಹೆಲ್ಪ್ ಮಾಡು, ಕ್ಲೀನ್ ಮಾಡಿಬಿಡಪ್ಪ, ಏನು ಮಾಡೋಕ್ಕಾಗಲ್ಲ.
ಸರಿ.
ಆಯ್ತು.
This road is so bad. While coming, when I come from school or anywhere, my one time my bottle only fell down because of how bad the potholes are. My bag fell down, bottle fell down, everything fell down. We had to get up and everything happened. We pay so much tax in India, then also this we get, and we are the maximum taxpayers in India, right? No, the very poor people don't have to pay, and the very rich people don't have to pay. We pay the tax and we get this bullshit. Yes.
ನೋಡಿದ್ರಲ್ಲ ಇಲ್ಲಿಯ ದೃಶ್ಯಾವಳಿಗಳು ಹೇಗಿತ್ತು ಅಂತ ಹೇಳಿ. ಸಂಪೂರ್ಣವಾಗಿ ಜನರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ದಾಟುವಂತಹ ಸ್ಥಿತಿ ಇದೆ. ಆದ್ರೂ ಹೇಳೋರಿಲ್ಲ, ಕೇಳೋರಿಲ್ಲ. ಓಟ್ ಹಾಕ್ಸ್ಕೊಳ್ ಬರೋದಂತಹ ಅಧಿಕಾರಿಗಳು ಯಾಕೆ ಈಗ ಕಾಣಿಸ್ತಾ ಇಲ್ಲ? ಜನನಾಯಕರು ಜನರ ಹಿತಕ್ಕಾಗಿ ಜನರಿಗೋಸ್ಕರ ನಾವು ಅಂತ ಭಾಷಣ ಬಿಗಿಯೋರು ಯಾಕೆ ಈಗ ಕಾಣಿಸ್ತಾ ಇಲ್ಲ? ನಿಮ್ಗೆ ಇಲ್ಲಿರುವಂತಹ ದೃಶ್ಯಾವಳಿಗಳು ಕಾಣ್ತಾ ಇಲ್ವಾ, ಅಥವಾ ಇಲ್ಲಿರುವ ಜನರ ಸಮಸ್ಯೆ ಕಾಣ್ತಾ ಇಲ್ಲ ಅನ್ನುವಂತಹದ್ದು ಇಲ್ಲಿರುವಂತಹ ಜನರ ಒಂದು ಪ್ರಶ್ನೆ ಆಗಿರುವಂತಹದ್ದು. ಸೊ ಸಂಬಂಧಪಟ್ಟಂತ ಅಧಿಕಾರಿಗಳು ಜನರಿಗೆ ಏನ್ ಬೇಕು ಅದನ್ನ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ, ಅವರ ಕಷ್ಟವೂ ಸಹ ನಿರ್ವಹಣೆ ಆಗುತ್ತೆ ಅನ್ನುವಂತಹದ್ದು ನಮ್ಮ ಆಶಯವಾಗಿದೆ. ಸೊ ಆದಷ್ಟು ವೇಗವಾಗಿ ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆ ಕ್ಲಿಯರ್ ಆಗ್ಲಿ ಅನ್ನುವಂತಹದ್ದು. ಸೊ ನೋಡಿದ್ರಲ್ಲ, ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದು ನಗರದ ಜೊತೆಗೆ, ಇನ್ನೊಂದು ಏರಿಯಾ ಜೊತೆಗೆ, ಇನ್ನೊಂದು ಗ್ರಾಮದಲ್ಲಿ ನಾನು ಸಿಗ್ತೀನಿ. ಅಲ್ಲಿಯವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಮೈಸೂರು ಸ್ಯಾಂಡಲ್ ಸೋಪ್ಗೆ ಮಿಲ್ಕಿ ಬ್ಯೂಟಿಯೇ ರಾಯಭಾರಿ. ಮೈಸೂರು ಸೋಪ್ಗೆ ಮೊದಲ ಮಹಾಯುದ್ಧ ಸ್ಫೂರ್ತಿಯಾಗಿದ್ದು ಹೇಗೆ? ನಾಲ್ವಡಿಯವರ ಕನಸನ್ನ ಸೋಪ್ ಶಾಸ್ತ್ರಿಗಳು ನನಸು ಮಾಡಿದ್ದೇ ರೋಚಕ. ಕನ್ನಡಿಗರ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್ ಹುಟ್ಟಿದ್ದು ಹೇಗೆ ಗೊತ್ತಾ? ಪ್ರತಿ ಕನ್ನಡಿಗನು ಮಿಸ್ ಮಾಡದೆ ನೋಡಲೇಬೇಕಾದ ಸ್ಟೋರಿ. ಸೋಪ್ ಅಂದ್ರೆ ಮೈಸೂರು ಸ್ಯಾಂಡಲ್ ಪಾರ್ಟ್ 1 ವೀಕ್ಷಿಸಿ ರಾತ್ರಿ 9:27ಕ್ಕೆ. ಆ ರಾತ್ರಿ ಶನಿ ದೇಗುಲಕ್ಕೆ ಹೊರಟ ವೈದ್ಯಗೆ ಎದುರಾಗಿದ್ದ ಯಮ.
ಕಲ್ಲಲ್ಲಿ ಜಜ್ಜಿದ್ಲು ಅತ್ತೆ, ಕುತ್ತಿಗೆ ಹಿಸುಕಿದ್ದ ಮಾವ, ಇದೆಂತ ಬೀಭತ್ಸ! ಹಣದ ಮ್ಯಾಟರ್ ಅಲ್ಲ, ಆಸ್ತಿ ವಿಚಾರವೂ ಅಲ್ಲ, ಸೊಸೆಗೆ ಇಟ್ರು ಗುನ್ನ. ಡಾಕ್ಟರ್ ಸೊಸೆಯ ಡೆತ್ ಸೀಕ್ರೆಟ್. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ. ದಂಡು ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಡಿಕೆ ಬ್ರದರ್ಸ್ ಬುಡಕ್ಕೆ ಬಂದ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ವಂಚನೆ ಪ್ರಕರಣದಲ್ಲಿ ಡಿಕೆಶಿ, ಡಿಕೆಸು ಹೆಸರು ಉಲ್ಲೇಖ. ಪಾರ್ಟಿ ಪತ್ರಿಕೆಗೆ ದೇಣಿಗೆ ಕೊಟ್ಟಿದ್ರೆ ತಪ್ಪು.